I never really know what's going on.
ನಮ್ಮ ಚೆರಿ ಔಟ್ಸೈಡ್ ಇರುವಂಥ ವ್ಯೂನ ಎಂಜಾಯ್ ಮಾಡ್ತಾ ಇದ್ದಾನೆ.
ನೋಡಿ ಗಾಯ್ಸ್, ಮಾರ್ನಿಂಗ್ ವಿಡಿಯೋ ರೀಲ್ಸ್ ನೋಡ್ತಾ ಇದ್ದಾನೆ. ಇವಾಗ ಎದ್ದಿದ್ದಾನೆ ಅವನು, ಇನ್ನ ಜಳಕ ಮಾಡಬೇಕು. ನಾನಂತರ ಫ್ರೆಶ್ ಅಪ್ ಆಗ್ತಾ ಇದ್ದೀನಿ.
Hi, good morning guys, welcome back to my channel Babli Cherry Kannada vlogs. ಇದು ಬಂದು ನೆಕ್ಸ್ಟ್ ಡೇ ಬ್ಲಾಗು. ಈ ದಿನ ನಾವು ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಮತ್ತೆ ಒನ್ ಟೈಮ್ನ.
ಇಷ್ಟು ಹೇಳಿದ್ರು ಫೋನ್ ಬಿಡ್ತಾ ಇಲ್ಲ. ಫೋನಿಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಇವರು. ಛೇ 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 ಛೇ. ಫ್ರೆಂಡ್ಸ್, ಇವ್ರು ಇನ್ನೂ ಫ್ರೆಶ್ ಆಗಿ ಅಂದರೆ ಮಲ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸ್, ಚರೇ ಫ್ರೆಶ್ ಆಗು. ಏ ಓಯ್, ಇಲ್ಲ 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 ಸೌಕಾರ, ಇಲ್ಲ ಸೌಕಾರ, ಇಲ್ಲ ಸೌಕಾರ, ಇಲ್ಲ ಸೌಕಾರ.
ಸೊ ಬೇಗ ಬೇಗ ರೆಡಿಯಾಗಿ ಟೆಂಪಲ್ಗೆ ಹೋಗೋಣ, ಯಾಕಂದರೆ ತುಂಬಾ ಕ್ಯೂ ಇರುತ್ತೆ, ತುಂಬ ರಶ್ ಇರುತ್ತೆ. ಹಾಗಾಗಿ ಬೇಗ ಹೋದರೆ ದೇವ್ರ ದರ್ಶನ ಆಗಿ ಮತ್ತು ಬೇರೆ ಕಡೆ ಏನಾದರೂ ಪ್ಲೇಸ್ ನೋಡೋಕ್ಕೆ ಟೈಮ್ ಸಿಗುತ್ತೆ ಅಂದ್ಕೊಂಡಿದ್ದೀವಿ. ಸೊ ನಾನಂತೂ ಇವಾಗ ರೆಡಿ ಆಗಿದ್ದೀನಿ. ನಂದು ಔಟ್ಫಿಟ್ ನೋಡ್ತಾ ಇರ್ಬೋದು. ಇವ್ರು ಇವಾಗ ಮಾರ್ನಿಂಗ್ ಟೀನ ಕುಡಿತಾ ಇದ್ದೇನೆ. ನಮ್ಮ ಚರಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಕೊಂತ ಅವನು ಟೀನ ಕುಡಿತಾ ಇದ್ದಾನೆ ಎಂಜಾಯ್ ಮಾಡ್ತಾ. ಸೊ ನಂದು ಔಟ್ಫಿಟ್ ಬಂದು ಈ ರೀತಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಈ ಡ್ರೆಸ್ನ ನನ್ನ ಹಸ್ಬೆಂಡ್ ತೊಗೊಂಡು ಬಂದಿದ್ದರು ಜುಡಿಯೋದಲ್ಲಿ ಅಂತ. ಫಸ್ಟ್ ಡೇ ನಾನು ಆರೆಂಜ್ ಕಲರ್ದು ವೇರ್ ಮಾಡಿದ್ದೆ. ಈ ದಿನ ನಾನು ವೈಟ್ ಆ್ಯಂಡ್ ಲೈಟ್ ಗ್ರೀನ್ ಕಲರ್ದು ನಾನು ಡ್ರೆಸ್ನ ವೇರ್ ಮಾಡಿದ್ದೀನಿ, ಸ್ಲೀವ್ಲೆಸ್ಸು. ಹಾಗೆ ಇದಕ್ಕೆ ಮ್ಯಾಚ್ ಆಗುವಂಥ ಗ್ರೀನ್ ಕಲರ್ ಇಯರಿಂಗ್ಸನ್ನ ವೇರ್ ಮಾಡಿದ್ದೀನಿ. ಹಾಗೆ ಮ್ಯಾಚ್ ಆಗುವಂತಹ ಒಂದು ಡಾರ್ಕ್ ಚಾಕ್ಲೇಟ್ ಕಲರ್ ಅಂಥದ್ದು ಬ್ರೌನಿಷ್ ಬ್ಯಾಂಗಲ್, ಹಾಗೆ ಗ್ರೀನ್ ಕಲರ್ದು ಬ್ಯಾಂಗಲ್ನ ವೇರ್ ಮಾಡಿದ್ದೀನಿ. ಸಿಂಪಲಾಗಿ ನೋಡ್ತಾ ಇರ್ಬೋದು ನಮ್ಮ ಚೆರಿ ಡ್ಯಾನ್ಸ್. ಪ್ರತಿ ಸಲ ಸ್ಯಾರಿನೇ ವೇರ್ ಮಾಡ್ತಿದ್ದೆ, ಇವಾಗ ಡ್ರೆಸ್ ವೇರ್ ಮಾಡಿದ್ದೀನಿ, ಚೆನ್ನಾಗಿದೆ ಅಂತ.
ಇಲ್ಲಿ ಇಲ್ಲಿ ನೋಡ್ಗ, ಇಲ್ಲಿ ಒಳ್ಳೆ, ಇಲ್ಲಿ ಒಳ್ಳೆ, ಇಲ್ಲಿ.
ಏನ್ ಮಾಡಿಟ್ಟೆ?
ತಡ್ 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 ತಡ್. ಈ ಕಡೆ ಒಳ್ಳೆ, ಈ ಕಡೆ ಒಳ್ಳೆ, ಇಲ್ಲಿ ಇಲ್ಲಿ ಒಳ್ಳೆ kiss. ಈ ದಿನದ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಾವು ಒಂದಿನ ಇಲ್ಲಿ ಇಲ್ಲೇ ಸ್ಟೇ ಆಗಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಟೈರ್ಡ್ ಆಗಿದ್ರಲ್ವ, ನಮ್ಮ ಹಸ್ಬೆಂಡ್ ಡ್ರೈವಿಂಗ್ ಮಾಡಕ್ ಆಗ್ಲಿಲ್ಲ. ಹಾಗಾಗಿ ಈ ದಿನ ಕೂಡ ಮತ್ತೆ ನಾವು ರಿಟರ್ನ್ ಎಲ್ಲ ರೆಡಿ ಆಗಿ ಫ್ರೆಶ್ ಅಪ್. ಬನ್ನಿ ಗಾಯ್ಸ್, ನಮ್ಮ ಜೊತೆಗೆ ನೀವು ಜರ್ನಿನ ಶುರು ಮಾಡಿ. Let's start guys. So ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ಬ್ಲಾಗ್ ಸ್ವಲ್ಪ ಆದ್ರೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್. ಮತ್ತೊಂದು ಮಗದೊಂದು ಬ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ tata, bye, love you all go. So ನಾನು ನನ್ನ ಹಸ್ಬೆಂಡು ರೆಡಿ ಆಗಿದ್ವಿ. ಚರಿ, ನಮ್ಮ ಚರಿ ಅಲ್ಲಿ ಒಳ್ಳೆ ಅಂತಿದ್ದೇನೆ. ಸೊ ಇವಾಗ ಟೆಂಪಲ್ ಹೋಗ್ತಾ ಇದೀವಿ ಎಲ್ಲರೂ ಸೇರ್ಕೊಂಡು. Let's start guys.
ನಾನು ಹೇರ್ ಸ್ಟೈಲ್ ಮಾಡಿದ್ರೆ ನಮ್ಮ ಚರಿ ಕಂಫರ್ಟಬಲ್ ಆಗಲ್ಲ, ಅವ್ರ ಪಪ್ಪನೇ ಮಾಡಬೇಕು. ಆಕೆ ಮಾಡ್ತಾ ಇದ್ದಾರೆ ಗಾಯ್ಸ್. ಸೊ ಬ್ಯಾಕ್ಗ್ರೌಂಡ್ ಕಲರ್ ನೋಡಿ ಎಷ್ಟು ನೈಸ್ ಕಾಣ್ತಾ ಇದೆ ಇದು. Cherry, wow wow, very beautiful. ಹ್ಞೂ ಹ್ಞೂ ಸ್ಲಿಪ್ಪರ್.
ಈಗ ನಾವೆಲ್ಲರೂ ಕೆಳಗಡೆ ಹೋಗ್ತಾ ಇದ್ದೀವಿ.
ಲಿಫ್ಟ್ ಇದೆ, ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಗಾಯ್ಸ್. ನಮ್ಮ ಹಸ್ಬೆಂಡ್ ಅವರು ಡೋರ್ ಲಾಕ್ ಮಾಡ್ತಾ ಇದ್ದಾರೆ. ಬಂತ ಚರಿ? ಸೊ ಲಿಫ್ಟಿಗೋಸ್ಕರ ಕಾಯ್ತಾ ಇದ್ದೀವಿ. ಕೆಳಗಡೆ ಹೋಗಿದೆ, ಮೇಲೆ ಬರಬೇಕು. ಬಂತು ಅನ್ಸುತ್ತೆ ಗಾಯ್ಸ್. ಬಂತು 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 ಬಂತು, ಹೋಗೋಣ ಬನ್ನಿ.
ನಾವೆಲ್ಲರೂ ಇವಾಗ ಟಿಫಿನ್ ಮಾಡ್ತಾಯಿದ್ವಿ. ಸಾಬುದಾನ ಕಿಚಡಿ, ಉಪ್ಮಾ, ಸೇವ ಹಾಕಿಕೊಟ್ಟಿದ್ದಾರೆ. ಲೈಟಾಗಿ ಟಿಫಿನ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಮಹಾರಾಷ್ಟ್ರ ಸೈಡ್ ಬಂದರೆ ಸಾಬುದಾನ ಕಿಚಡಿ, ಸಾಬುದಾನ ವಡ, ಪಾವ್ ಭಾಜಿ, ಪಾವ್ ವಡ, ಡಿಫ್ರೆಂಟ್ ಆಗಿರೋ ಡಿಶಸ್ ಇರುತ್ತೆ. ಅದನ್ನೆಲ್ಲ ಲೈಟಾಗಿ ತಿನ್ಕೊಂಡು ಇವಾಗ ಟೆಂಪಲ್ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು. ಎಲ್ಲರಿಗೂ ಗೊತ್ತು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವರ ದರ್ಶನ ಪಡೆದು ನಾವಂತೂ ತುಂಬಾ ಖುಷಿ ಪಟ್ಟಿದ್ದೀವಿ. ಫಸ್ಟ್ ನೀವೆಲ್ಲ ನೋಡಿದ್ದೀರಾ. ಆ ಆ್ಯನಿವರ್ಸರಿ ಸ್ಪೆಷಲ್ಗೋಸ್ಕರ ನಾವು ಕೊಲ್ಲಾಪುರಿಗೆ ಪ್ರತಿ ವರ್ಷ ಬರ್ತೀವಿ. ಇಲ್ಲಿ ಬ್ಯಾಗ್ಸ್ ಹಾಗೆ ಗೊಂಬೆಗಳು ನೋಡ್ತಾ ಇರ್ಬೋದು. ಚಿಕ್ಕ ಚಿಕ್ಕ ಗೊಂಬೆ ಎಷ್ಟು ಚೆನ್ನಾಗಿದೆ. ಕ್ಯೂ ಅಂತೂ ಫುಲ್ ಇತ್ತಂತಲೇ ಹೇಳ್ಬೋದು. ತುಂಬಾ ರಶ್ ಇತ್ತು ಟೆಂಪಲ್. ದರ್ಶನ ಆದ ನಂತರ ನಾವು ಮತ್ತು ಇಲ್ಲಿ ದೇವ್ರ ಹತ್ರ ಎಲ್ಲ ನಿಂತ್ಕೊಂಡು ವಿಡಿಯೋ, ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಹಾಗಾಗಿ ಎಲ್ಲರೂ ಅವ್ರವ್ರಿಗೆ ಯಾವ ಇಷ್ಟ ಆಗುತ್ತೆ ದೇವರು ಎಲ್ಲರೂ ಹೋಗ್ತಾ ಇರ್ತಾರೆ. ನಾವು ಪ್ರತಿ ವರ್ಷ ಇಲ್ಲಿಗೆ ಬರ್ತೀವಿ ಆ್ಯನಿವರ್ಸರಿಗೆ. ಹಾಗಾಗಿ ತುಂಬಾ ಖುಷಿ ಆಯಿತು. ಹಾಗಾಗಿ ಇವಾಗ ಸೆಲೆಬ್ರೇಷನ್ ಏನೂ ಮಾಡಿಲ್ಲ ನಾವು. ಜಸ್ಟ್ ಟೆಂಪಲಿಗೆ ಬರ್ತೀವಿ, ದೇವ್ರ ದರ್ಶನ ಮಾಡ್ತೀವಿ, ನಮಗೇನು ತೊಗೊಳೋದಿತ್ತು ತೊಗೊಳ್ತೀವಿ, ಮತ್ತು ಹೋಗ್ತೀವಿ. ನಮ್ಮ ಚರಿನೇ ವಿಡಿಯೋ ಶೂಟ್ ಮಾಡ್ತಾ ಇದ್ದಾನೆ ಅವನಂತ್ರ. ಸೊ ಫನಿ ಫನಿ ಆಗಿರುತ್ತೆ ಅವ್ನಿಗೆ. ನಾವೇನು ಹೇಳ್ತಿರ್ತೀವಿ, ಎಲ್ಲೆಲ್ಲೋ ನೋಡ್ತಿರ್ತಾನೆ. ಯಾಕಂದರೆ ಮಕ್ಕಳೇ ಹಾಗೆ, ಅಲ್ಲೆಲ್ಲ ಏನಾದರೂ ಟಾಯ್ಸ್ ಆಗಿರ್ಬೋದು, ಏನಾದರೂ ಕಂಡ್ರೆ ನೋಡ್ತಾನೆ ಇರ್ತಾರೆ. ನಾವು ಸಹ ಅಷ್ಟೇ, ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಕಂಡ್ರೆ ಅಲ್ಲೇ ನೋಡ್ತಾ ಇರ್ತೀವಿ. ನಮ್ಮ ಚರಿ ಎಲ್ಲ ಮೈಂಡೆಲ್ಲ ಆ ಕಡೆ ಇತ್ತು ನನಗೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಸ್ಯಾರಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಫ್ಲವರ್ಸ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಏರಿಯಾ ಬಂದು ಫ್ಲವರ್ಸ್. ಈ ಕಡೆ ಬಂದರೆ ಎಲ್ಲ ಶಾಪಿಂಗ್ಸ್. ನಾನು ಕೂಡ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇತ್ತು. ಬಟ್ ನನಗೆ ಮೇನ್ ಇಂಪಾರ್ಟೆಂಟ್ ಇದು, ನನಗೆ ಲೈಟ್ ಕಲರ್ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಜಾಸ್ತಿ ಡಾರ್ಕ್ ಅಂತಿಲ್ಲ, ಯಾವುದು ಡಾರ್ಕ್ ಇರಬೇಕು, ಯಾವ್ದು ಲೈಟ್ ಇರಬೇಕು, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನನಗೆ ಎರಡು ಸಲ ವೇರ್ ಮಾಡಿ ನೋಡಿದೆ. ಇದು ಲೈಟ್ ಕಲರ್ ಲಾಂಗ್ ಹಾರ, ಒಂದು ರೆಡ್ ಕಲರು, ಒಂದು ಶಾರ್ಟ್ ಹಾರನ ಹಾಕ್ಕೊಂಡೆ. ಯಾವ್ದು ಚೆನ್ನಾಗಿ ಅನಿಸುತ್ತೆ ನನಗೆ, ಸೂಟೇಬಲ್ ಅನಿಸುತ್ತೆ ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ ಕಂಫರ್ಟಬಲ್ ಆಗುತ್ತೆ ಅಂದ್ಕೊಂಡು ಅಲ್ಲಿ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಜ್ಯುವೆಲ್ಸ್ ಇದೆ. ಬಟ್ ನನಗೆ ದೊಡ್ಡ ದೊಡ್ಡ ತುಂಬಾ ಇಷ್ಟ ಆಗಲ್ಲ. ಅದು ಅದರದ್ದೇ ಆದಂಥ ಒಂದು ಚೆನ್ನಾಗಿದ್ರೆ ತೊಗೊಳ್ತೀನಿ, ಇಲ್ಲ ಅಂತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಲೈಟ್ ವೇಟ್ ಅಂದರೆ ತುಂಬಾ ಬ್ರಾಸ್ಲೆಟ್, ತುಂಬಾ ವೆರೈಟೀಸ್ ಆಫ್ ಅಂತಲೇ ಹೇಳ್ಬೋದು. ಯಾವ್ದು ನೋಡಿದ್ರು ತೊಗೊಳ್ಬೇಕು ಅನ್ನೋ ಅಷ್ಟು ಮನಸ್ಸು ಬರುತ್ತೆ ಹೆಣ್ಮಕ್ಳ. ಹಾಗೆ ಸ್ವಲ್ಪ ಜ್ಯುವೆಲ್ಸ್ ಏನಾದರೂ ಡಿಫ್ರೆಂಟ್ ಆಗಿ ಬೇಕು ಬೇಕು ಅನಿಸುತ್ತೆ. ನನ್ನ ಹಸ್ಬೆಂಡು ನೋಡ್ತಾ ಇದ್ದಾರೆ. ನಾನು ಫೈನಲ್ ಆಗಿ ತೊಗೊಂಡಿದ್ದೇನೆ ಇಲ್ವಾ, ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ನಾನು. ಸೊ ಇಲ್ಲಿ ಮೋರ್ ದೆನ್ ವಾಚಸ್ ನೋಡ್ತಿರ್ಬೋದು, different different watches and price ಮಾತ್ರ ಅಫೋರ್ಡಬಲ್, ಜಸ್ಟ್ ಪ್ರೈಸ್ ಮಾತ್ರ ತುಂಬಾ ಲೋ ಇರುತ್ತೆ. ನೆಕ್ಸ್ಟ್ ನಾವು ಇದು ಸ್ಪೆಟ್ ಶಾಪಿಗೆ ಬಂದಿದ್ವಿ. ನೋಡ್ತಾ ಇದ್ದೀನಿ ಯಾವ್ದು ನನಗೆ ಫೇಸ್ಗೆ ಕಂಫರ್ಟಬಲ್ ಆಗುತ್ತೋ ಇಲ್ಲ ಅಂತ.
ಕ್ಯಾಪಲ್ಲಿ ವಾ ವಾ ಸೂಪರ್ ಚರಿ. ನನ್ನ ಹಸ್ಬೆಂಡ್ ತುಂಬಾನೇ ಸುಸ್ತಾಗಿದ್ದಾರೆ, ಮಲ್ಕೊಂಡಿದ್ದಾರೆ. ನನ್ನ ಫೋಟೋ ಹೊಡಿತೀಯಾ? ನಿನ್ನ ಫೇಸ್ ಕಾಣಲ್ಲ ಸರಿ. ಹಾಯ್ ಗಾಯ್ಸ್, ಇವಾಗ ಜಸ್ಟ್ ಟೆಂಪಲ್ ಇಂದ ಬಂದ್ವಿ ರೂಮಿಗೆ. ಚೆಕ್ಔಟ್ ಮಾಡ್ಬೇಕು ರೂಮು. ಸ್ವಲ್ಪ 10 ಮಿನಿಟ್ಸ್ ರಿಲ್ಯಾಕ್ಸ್ ಆಗಿ ಹೋಗೋಣ ಅನ್ಕೊಂಡಿದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ, ಸುತ್ತಾಡಿ ಸುತ್ತಾಡಿ ಸಾಕಾಗಿದೆ. ಟಿಫಿನ್ ಮಾರ್ನಿಂಗ್ ಮಾಡಿದ್ವಿ, ಜಸ್ಟ್ ಉಪ್ಪಿಟ್ಟು ಸಾಬುದಾನ. ಇವಾಗ ಬರುವಾಗ ಮತ್ತೆ ವಡಪಾವ್ ಏನೇನು ಸಿಗುತ್ತೆ ಎಲ್ಲ ತಿನ್ಕೊಂಡು ಬಂದಿದ್ದೀವಿ. ನೋಡಬೇಕು ಆನ್ the way ಏನೇನು ಸಿಗುತ್ತೆ ಎಲ್ಲ ತಿನ್ಬೇಕು ಗಾಯ್ಸ್. ತಿನ್ನೋದೇ ಒಂದು ಕೆಲಸ. ಮನೇಲಿ ಡೈಲಿ ಅದೇ ಊಟ ಇರುತ್ತೆ. ಸ್ವಲ್ಪ ಔಟ್ಸೈಡ್ ಬಂದಾಗ ಡಿಫ್ರೆಂಟ್ ಆಗಿರೋದು ತಿನ್ನಬೇಕು. ಎಸ್ಪೆಷಲಿ ಅದು ಸ್ವಲ್ಪ ನನಗಿಷ್ಟ. ಏನು ಮಾಡೋದು ಮತ್ತೆ, ಜ್ಯೋತಿಬಾ ಹೋಗ್ಬೇಕಂತ ಅನ್ಕೊಂಡಿದೀವಿ. ಟೈಮ್ ಸಿಕ್ಕರೆ ಜ್ಯೋತಿಬಾಗೆ ಹೋಗ್ಬೇಕು ಇವಾಗ. ಅಲ್ಲಿಂದ ನಮ್ಮೂರಿಗೆ ಡೈರೆಕ್ಟ್ ಹೋಗೋದು ಇವಾಗ. ನಮ್ಮ ಚರ್ರಿಯಲ್ಲಿ ನೋಡಿ ಫೋನ್ ನೋಡ್ತಾ ಇದ್ದೇನೆ, ಅವರು ಪಪ್ಪನೂ ಫೋನ್ ನೋಡ್ತಾ ಇದ್ದಾರೆ, ನಾನು ಲಾಕ್ ಮಾಡ್ತಾ ಇದ್ದೀನಿ. ಅದೇ ಕೆಲಸ. ನಮ್ದೆಲ್ಲ ಲಗೇಜ್ ಅಲ್ಲಿ ರೆಡಿ ಆಗಿದೆ. ಇನ್ನು ಸ್ವಲ್ಪ ಚಿಕ್ಕ ಪುಟ್ಟದ್ದು ಏನಾದರೂ ಇಡೋದು ಥಿಂಗ್ಸ್ ಇದ್ರೆ ಬೇಗ ಬೇಗ ಇಟ್ಟು ಬ್ಯಾಗ್ ಪ್ಯಾಕ್ ಮಾಡಿ ಕೆಳಗಡೆ ಹೋಗಬೇಕು ಅಷ್ಟೇ ಗಾಯ್ಸ್. ಸೊ ನಂದು ಔಟ್ಫಿಟ್ಟು ಯಾವ ರೀತಿ ಕಾಣಿಸ್ತಾ ಇದೆ, ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಆ ಕಡೆ ಒಬ್ರು ಈ ಕಡೆ ಒಬ್ರು ಆರಾಮ್ ಮಲ್ಕೊಂಡಿದ್ದಾರೆ ನೋಡಿ. ನನ್ನ ಬ್ಯಾಗಲ್ಲಿ ಪಾಚ್ಕೊಂಡಿದೆ, ನಾನು ಲಾಗಿಲ್ ಮಾಡ್ತಾ ಇದ್ದೀನಿ ಗಾಯ್ಸ್. ಲವ್ you ನನ್ನ ಬಂಗಾರಿ, ನೀನೇ ನನ್ನ ದಿಲ್ದಾರಿ ಅಲ್ವಾ puppy? I love you puppy. <laughs> Puppy puppy ಏನಪ್ಪ ಅಂತ I love you ಅಂದ್ರೆ I love to ಅನ್ಬೇಕಲ್ವಾ guys. ಒಟ್ಟು ಏನೋ ಫುಲ್ಲು ಲೇಜಿ ನನ್ನ ಹಸ್ಬೆಂಡ್. ರಿಟರ್ನ್ I love you ಅಂತ ಹೇಳ್ತಾ ಇಲ್ಲ. I love you ಪಪ್ಪಿಯ, ಪಪ್ಪಿಯ. Ready ಆಗಿದ್ದೀನಿ. ಇನ್ನೆಷ್ಟು ಮೇಕಪ್ ಮಾಡ್ಕೊಳ್ಳಿ ಸಾಕು, ಮೇಕಪ್ ಓವರ್ ಆಗಬಾರ್ದಲ್ವಾ. ಮೇಕಪ್ ಲೈಟಾಗಿ ಸಿಂಪಲ್ ಇದೆ ನಂದು. ಫಸ್ಟ್ ನಾನು I love you ಅಂತ ಹೇಳಿನ, I love to ಅಂತ ಹೇಳು. ಹೇಳು I love you to ಬಂಗಾರಿ ಹೇಳ. ನೋಡಿ ಫ್ರೆಂಡ್ಸ್, ಯಾರಾದ್ರೂ ಲವ್ you ಅಂತ ಹೇಳಿ ಹೇಳಿ ಹೇಳಿಸ್ಕೋಬೇಕಾ? ಹೇಳು ಪಪ್ಪಿ.
ಬೈತಾನೆ ಗಾಯ್ಸ್, ಬೈತಾನೆ ಇರ್ತಾರ. ಲವ್ ಟು ಅಂತ ಆನಿವರ್ಸರಿ ಅಲ್ವಾ, ಆನಿವರ್ಸರಿ ಲವ್ ಟು ಅನ್ಬೇಕಲ್ವಾ? ಹೇಳಲ್ಲ ಗಾಯ್ಸ್, ಏನ್ ಮಾಡೋದು? <laughs> ನಮ್ ಚರಿ ನೋಡಿ ಹೇಳ್ಬಾರ್ದಂತೆ. ನಿನ್ ಲವರ್ ಬರ್ಲಿ, ನಿನ್ ವೈಫ್ ಬಂದಾಗ ಲವರ್ ಬೇಕಿಲ್ಲ. ನಂದು ಫೋನಿಗೆ ರೀಚಾರ್ಜ್ ಮಾಡಿಸಿಲ್ಲ ಫ್ರೆಂಡ್ಸ್ ನಂದು. ಇವಾಗ ಆನಿವರ್ಸರಿ ಅಂತ ಈ ದಿನ ಬ್ಯಾಲೆನ್ಸ್ ಹಾಕಿದ್ದಾರೆ. ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ಎಲ್ಲರ ವಿಡಿಯೋಸ್ ನೋಡೋದು ಹೇಗೆ, ತುಂಬಾನೇ ಕಷ್ಟ ಆಗ್ತಾ ಇರ್ಬೋದು ಗಾಯ್ಸ್. ನಮ್ಮ ಜರ್ನಿ ಶುರುವಾಗಿದೆ. ನನ್ನ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಚರಿ ಕ್ಯಾಪ್ ಹಾಕೊಳ್ಳೋದು, ಇಳಿಸೋದು ಅದೇ ಮಾಡ್ತಾ ಇದ್ದೀನಿ. ಸಖತ್ ಹೀರೋ ತರ ಕಾಣ್ತಾ ಇದ್ದಾನೆ ನಮ್ಮ ಚರಿ. ಚರಿ ಸರಮ್ಮ, go back. White specs, white cap, so sky blue colour back light ಇಲ್ಲಿ. Wow, super. Back, go back, go back. ಇನ್ನ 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 ಸ್ವಲ್ಪ ಇಲ್ಲಮ್ಮ. ಅಯ್ಯ, ಇಲ್ಲ ಕುಂದ್ರು. ಕುಂದ್ರು. ಬೇಡ, ಇಲ್ಲೋ ಇಲ್ಲೋಡು ಒನ್ ಟೈಮ್. Wow, style king ಇದು. ಹಾ ಗೈಸ್, ಇವಾಗ ಜರ್ನಿನ ಶುರು ಮಾಡಿದೀವಿ. ಇಲ್ಲಿಂದ ನಾವು ಜ್ಯೋತಿಬಾಗೆ ಹೋಗ್ಬೇಕು. ಎಷ್ಟಾಗುತ್ತೆ ಪಪ್ಪೆ ಇಲ್ಲಿಂದ ಅಲ್ಲಿಗೆ?
19 kilometer.
19? 90?
19.
119, 20 kilometers something. ಯಾಕಂದ್ರೆ ಟ್ರಾಫಿಕ್ ಇನ್ಕ್ಲೂಡ್ ಮಾಡಿದ್ರೆ ಆಗ್ಬೋದು 2 ಕಿಲೋಮೀಟರ್ಸ್ ಅಲ್ಲಿಗೆ ಇಲ್ಲಿಗೆ. ಹೋಗ್ಬೇಕು. ಹೋಗುತ್ತಾ ಬರುತ್ತಾ 1 ಅವರ್ ಆಗುತ್ತೆ. ನೋಡೋಣ, ಮತ್ತೆ ಅಲ್ಲಿಂದ ನಮ್ಮ ಜರ್ನಿ ಶುರು ಆಗುತ್ತೆ. ಜ್ಯೋತಿಬಾ ಟೆಂಪಲ್ 3 ಟೈಮ್ಸ್ ಬಂದ್ರು ಕೂಡ ಹಾಗೆ ನಾವಿಲ್ಲಿ ಲಕ್ಷ್ಮೀ ದೇವರ ದರ್ಶನ ತಗೊಂಡು ಡೈರೆಕ್ಟ್ ನಮ್ಮೂರಿಗೆ ಹೋಗಿದ್ವಿ. ಈ ಸಲ ಒನ್ ಡೇ ಸ್ಟೇ ಮಾಡಿದ್ರೆ ಟೈಮ್ ಇದೆ, ಹಾಗಾಗಿ ಜ್ಯೋತಿಬಾ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಬನ್ನಿ, ಅಲ್ಲಿ ಜ್ಯೋತಿಬಾ ಟೆಂಪಲ್ ಹೇಗಿರುತ್ತೆ ಅನ್ನೋದು let's see ಅಲ್ವಾ ಚರಿ? ಯಾಸ್, ಯೋ ಯೋ ಆಗಿದೆ ನಮ್ ಚರಿ. ಯೋ ಬಿತ್ತು ಗಾಯ್ಸ್. ಮಲಬಾರ್ ಗೋಲ್ಡ್. ಮಲಬಾರ್ ಗೋಲ್ಡ್ ಅಲ್ಲಿ ಏನು ತಗೊಳ್ಳಲ್ಲ ನಾವು, ಸುಮ್ಮನೆ ಫೋಟೋ ಮಾಡ್ತಾ ಇದ್ದೀನಿ, ಸಾರಿ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮದು ಸಿಗ್ನಲ್ ಬಿದ್ದಿದೆ ಗಾಯ್ಸ್. ಇವಾಗ ಸಿಗ್ನಲ್ ಆನ್ ಆಯಿತು, ಬಿಡಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸಿಗ್ನಲ್ ಬಿತ್ತು ಮತ್ತೆ. ನೈಸ್ ಕಾಣುತ್ತೆ ಲೊಕೇಶನ್. ವಾವ್, ಗ್ರೀನರಿ ಅಲ್ವಾ ಸರಿ? ಈ ರೂಟ್ ತುಂಬಾ ಶಾಪ್ಗಳೇ ಇರ್ತವೆ. ನಿಮ್ಗೆ ಏನಾದರೂ ಪರ್ಚೇಸಿಂಗ್ ಇದ್ರೂ ಪರ್ಚೇಸ್ ಮಾಡ್ಬೋದು. ತುಂಬ ಲೋ ಟಕ I Kanaka ಸರಿ I Kanaka I Kanaka. ಬೇಕ್ರಿ ತಗೊಂಡು ಏನ್ ಮಾಡ್ತೇಪ್ಪ? ಅಯ್ಯ, ಎಲ್ಲ ಊರ ಬೇಕ್ರಿ ಇರ್ತಾವು.
ಸೀತಾಫಲ ದೊಡ್ಡ ಇದೆ ಅಂತ ಫ್ರೆಂಡ್ಸ್, ವಿಡಿಯೋ ಮಾಡಿದೆ. ರಾಮ್ ಸೀತಾಫಲ ಅಂತಾರಲ್ಲ, ಮೇ ಬಿ ಅವು ಇರ್ಬೋದು ಅದು. ರಾಮ್ ಸೀತಾಫಲ, ಸೀತಾಫಲ ವೆರೈಟಿ ವೆರೈಟಿ ಇರುತ್ತ. ಇನ್ನೊಂದ್ ಸೀತಾಫಲ ಯಾವ್ದೋ ಬರುತ್ತೆ, ಗೊತ್ತಿಲ್ಲ. ನೀನ್ ಹಿಂಗೆ ನೋಡಬೇಡ ನನ್ನ, ನೀನ್ ಹಿಂಗ ನೋಡಿದರೆ ಹೆಂಗ, ನಾಚಿಕೆಗ ಆಗುತ್ತೈತೆ ನನ್ಗ. ನಾ ಡ್ರೈವರ, ನೀನ ಲವ್ವರ, ನಿನ್ನ ಕೊಳತಲ್ಲೋಡು. ತೋರ್ಸ್ಬೇಡ ಸರ್, ನಿನ್ ಕೊಳತಲ್ಲ ತೋರ್ಸ್ಬೇಡಪ್ಪ. ನೋಡಿದ್ರೆ ನನಗೆ ಭಯ ಬರುತ್ತೆ, ನನ್ನ ವ್ಯೂವರ್ಸರಿಗೆ ಭಯ ಬರೋದು ಕಾಮನ್ ಅಲ್ವಾ? Close your mouth. Good. ಚಿ ಚಿ ಚಿ, ಅದು ದೆವ್ವ ದೆವ್ವ ಗೊತ್ತಾ ಗಾಯ್ಸ್? ದೆವ್ವ ಈ ಅಂತದಲ್ಲ, ಸೊ ಕ್ಲೋಸ್ ಅಪ್ ಕೊಡ್ತಾ ಇದ್ದೇನೆ ದೆವ್ವ. ಸಾಕು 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 ಸಾಕು.
ನೋಡ್ರಪ್ಪ ನೋಡ್ರಿ, ಮಾವಿನ ತಾಸ ತಾಸ ಉಚಿತ, 1 ರೂಪಾಯಿಗೆ ಉಚಿತ ಉಚಿತ ಉಚಿತ.
ಏನು ಉಚಿತ?
1 ರೂಪಾಯಿಗೆ ಮಾವಿನ ಹಣ್ಣು ಕುಂತಿದ್ದೆ.
ಸೊ ಇವಾಗ ಘಾಟ್ ಸೆಕ್ಷನ್ ಆರಂಭ ಆಗಿದೆ ಗಾಯ್ಸ್. ಎಷ್ಟಂದ್ರೆ 20 ಕಿಲೋಮೀಟರ್ಸ್ ಇದೆ. ಇವಾಗ ಹೋಗ್ತಾ ಇದ್ದೀವಿ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಲ್ಯಾಗ್ ಆಗುತ್ತೆ. ನೆಕ್ಸ್ಟ್ ಬ್ಲಾಗ್ ಜೊತೆ ಬರ್ತೀನಿ ಅಂತ ತಲೆ.